ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನನಗೆ ಭಾಳ ಖುಷಿಯಾಗುತ್ತೆ ಈ ಗಲ್ಫ್ ಕಂಟ್ರಿ ಬರ್ಬೇಕಾದ್ರೆ, ಎಸ್ಪೆಷಲಿ ದುಬೈ, ಮಸ್ಕತ್, ಕತಾರ್ ಎಲ್ಲ ಕಡೆನೂ ಹೋಗಿದ್ದೀನಿ. ನಾವೊಂಥರ ಈ ಗಲ್ಫ್ ಏರಿಯಾಗೆ ಬ್ರ್ಯಾಂಡ್ ಅಂಬಾಸಿಡರ್ ಥರ ಎಲ್ಲ ಎಲ್ಲ ಫಂಕ್ಷನ್ಗಳಿಗೂ ನಾನು ಕರೀತಾರೆ. ನಾನು ಅದು ಹಾನರಾಗಿ ಫೀಲ್ ಮಾಡ್ತೀನಿ. ಬಂದಾಗ ಎಲ್ಲರೂ ನೋಡ್ತೀವಿ, ಈ ಒಳ್ಳೆ ಊಟ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ, ನಮ್ಮ ಜೊತೆ ಬರ್ತಾರೆ, ಎಲ್ಲೋದ್ರೂ ಬರ್ತಾರೆ. ಈ ಪ್ರೀತಿ ವಿಶ್ವಾಸ ನಾವು ಯಾವತ್ತೂ ಮರೆಯಕ್ಕೆ. ಎಸ್ಪೆಷಲಿ ಇಲ್ಲಿ ನಮ್ಮ ಸುಖಿ ಹಾಗೂ ದೀಪಕ್ ಅಂತೂ ಇಬ್ಬರು ತುಂಬ ಕ್ಲೋಸ್ ಪ್ಯಾಲ್ಸ್ ಅಂದರೆ ತಪ್ಪಾಗಲ್ಲ. ಯಾವಾಗಲೂ ಯಾವಾಗ ಬಂದ್ರೂ ಹೇಳ್ತಾ ಇರ್ತಾರೆ, ಬಂದು ನಾವು ಎಮಿರೇಟ್ಸ್ಲೇ ಟ್ರಾವೆಲ್ ಮಾಡೋದ್ರಿಂದ ಯಾವಾಗಲೂ ಇಲ್ಲಿ ಬಂದ್ಬಿಟ್ಟು ಒಂದು 2-3 ದಿನ ಇದ್ಬಿಟ್ಟು ಹೋಗೇ ಹೋಗ್ತೀವಿ ಯಾವಾಗಲೂ. ಅಷ್ಟಿಷ್ಟ ಇಲ್ಲಿ ಈ ಊರು, ಈ ಊರಾಗಲಿ, ಇಲ್ಲಿ ನಮ್ಮ ಕನ್ನಡಿಗರು ಈ ರೀತಿ ಒಂದು ಒಂದು ಸಮಾರಂಭನ ಇಷ್ಟು ವಿಜೃಂಭಣೆಯಿಂದ ಮಾಡೋದು ಭಾಳ ಖುಷಿಯಾಗುತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ. ಒಂದು ಕನ್ನಡ ಒಂದು ಭಾಷೆನ ಎಲ್ಲಿದ್ರೂ ಸರಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರುವಂಥ ಏನು ಒಂದು ಹಾಡಿದೆ, ಆ ಹಾಡು ತಕ್ಕಂತೆ ನೀವೆಲ್ಲ ನಡ್ಕೋತಾ ಇರೋದು, ಮಕ್ಕಳನ್ನ ಬೆಳೆಸ್ತಾ ಇರೋ ರೀತಿ ಇರ್ಬೋದು, ಆ ಕಲ್ಚರ್ನ ಬಿಟ್ಕೊಡ್ತಾನೆ ಎಲ್ಲ ಮಕ್ಕಳಿಗೂ ಒಂದು ಸಂಸ್ಕೃತಿ, ನಮ್ಮ ಕನ್ನಡ ಭಾಷೆ ಒಂದು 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 ಸೊಗಡನ್ನು ನೀವು ಹೇಳ್ಕೊಡ್ತಾ ಇರೋದು ಭಾಳ ಹೆಮ್ಮೆ ಅಂತ ಅನಿಸುತ್ತೆ. ಅಲ್ಲಿ ಇಲ್ಲಿಗೆ ಫಂಕ್ಷನ್ ಬರೋದು ನಮ್ಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಅಂತ ಪ್ರೌಡಾಗಿ ಫೀಲ್ ಮಾಡ್ತೀನಿ. ಇವತ್ತು ನನಗೇನು ಅವಾರ್ಡ್ ಕೊಟ್ಟಿದ್ರೆ ತುಂಬ ಖುಷಿಯಾಗುತ್ತೆ. ಈ ಇದ್ರ ಜೊತೆ ಕಣ್ಣನ್ ಸರ್ ಒಂದು ಅವರೊಂದು ಪರಿಚಯ ಆಯಿತು ಇಲ್ಲಿ. ಇಲ್ಲಿ ಭಾಷೆ ಅನ್ನೋದು ಮುಖ್ಯ ಆಗಲ್ಲ. ಸಮಾರಂಭದಲ್ಲಿ ಯಾರೇ ಬಂದ್ರೂ ಕನ್ನಡಿಗರು ಎಲ್ಲಾರನ್ನೂ ಸೇರಿಸ್ಕೊಂಡಿದ್ದಲ್ಲ, ಅದು ಭಾಳ ಹೆಮ್ಮೆಯಾದ ವಿಷಯ. ಹಾಗೆ ಸ್ಯಾಂಡಿ ಅವರು ಬಂದಿದ್ದಾರೆ, ಅವರು ಒಂದು ಒಳ್ಳೆ ಕೊರಿಯೋಗ್ರಾಫರ್, ಅವರು ದೊಡ್ಡ ಕೊರಿಯೋಗ್ರಾಫರು, ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಚುಲಿ ಹೇಳೋಕ್ಕೋದ್ರೆ ಅವ್ರ ಕೊರಿಯೋಗ್ರಫಿ ಫ್ಯಾನ್ ನಾನು. ಲಾರೆನ್ಸ್, ಪ್ರಭುದೇವ್ ಅವರು, ಹಾಗೆ ಸ್ಯಾಂಡಿ ಅವರೆಲ್ಲ ಒಂದು ಒಳ್ಳೆ ಮೂಮೆಂಟ್ಸ್ ಮಾಡ್ತಾರೆ, ಒಳ್ಳೆ ಒಳ್ಳೆ ಮನುಷ್ಯ. ಇವಾಗ ಎಂಗೇಜ್ಲಿ ಒಂದು ಇವಾಗ ಒಂದು ವಿಲನ್ ಬೇರೆ ಒಂದು ಸಿನಿಮಾಲಿ ಆ್ಯಕ್ಟ್ ಬೇರೆ ಮಾಡ್ತಾ ಇದ್ದಾರೆ, ಇವಾಗ ಹೀರೋವಾಗಿ ಕಾಲಿಡ್ತಾ ಇದ್ದಾರೆ. ಅದು ಭಾಳ ಖುಷಿಯಾದ ವಿಷಯ. ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಬಂದಿದ್ದಾರೆ, ಅವ್ರಿಗೂ ಸಂತೋಷ. ಶ್ರೀಕಾಂತ್ ಅವರು, ಆಮೇಲೆ ದೀಪಕ್ ಅವ್ರ ಫ್ಯಾಮಿಲಿ ಅವ್ರು ಬಂದಿದ್ದಾರೆ, ಸುಖಿ ಅವ್ರ ಫ್ಯಾಮಿಲಿ ಬಂದಿದ್ದಾರೆ, ಅವ್ರ ಮಕ್ಕಳು ಬಂದಿದ್ದಾರೆ, ನಮ್ಮ ಆನಂದ್ ಅವ್ರು ಬಂದಿದ್ದಾರೆ ಸ್ಯಾನ್ ಫ್ರಾನ್ಸಿಸ್ಕೋ ಇಂದ, ಹಾಗೂ ಮಸ್ಕತ್ತಿಂದ ಪ್ರಸಾದ್ ಅವರು ಬಂದಿದ್ದಾರೆ, ಪುನೀತ್ ಬಂದಿದ್ದಾರೆ, ಶ್ರೀಕಾಂತ್ ಬಂದಿದ್ದಾರೆ, ನಮ್ಮ ಸಂಜಯ್ ಗೌಡರು ಬಂದಿದ್ದಾರೆ, ನಮ್ಮ ಪರವೀಣ್ ಶೆಟ್ರು ಬಂದಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ರೂ, ಯಾರ ಮಿಸ್ ಮಾಡಿದೆ I am very sorry. ನಮಗೆಲ್ಲರೂ ಮುಖ್ಯ, ಹೇಳ್ಬೇಕಾಗಿಲ್ಲ, ನೀವೆಲ್ಲರೂ ನನ್ನ ಜೊತೆಲಿದ್ದೀರಾ. Thank Jai Hind, Jai Karnataka.
ಧನ್ಯವಾದ ಶಿವಣ್ಣ. ನಿಮಗೆ ಒಬ್ಬ ಅದ್ಭುತವಾದ ವ್ಯಕ್ತಿ, ಕಲಾಕೃತಿ, ಅದು ಅಕ್ಕಿ ಕಾಳಿನಲ್ಲಿ ಸುಮಾರು 3000 ಅಕ್ಕಿ ಕಾಳಲ್ಲಿ ಪ್ರತಿಯೊಂದು ಚಿತ್ರದ ಹೆಸರು ನಿಮ್ಮ ಹೆಸರನ್ನು ಬರೆದಿರುವಂಥ ಶ್ರೀ ವೆಂಕಟೇಶ್ ಅವರು, ಅಕ್ಕಿ ಕಾಳು ವೆಂಕಟೇಶ್ ಅಂತ ಹೇಳಿ ಅವರು ಬಹಳ ಫೇಮಸ್ಸು. ಅವರು ನಿಮ್ಗೊಂದು ಅಕ್ಕಿ ಕಾಳಿನಲ್ಲಿ ಮಾಡಿರೋ ನಿಮ್ಮ ಭಾವಚಿತ್ರ, ಅದು ಕಸ್ತೂರಿ ನಿವಾಸ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಪ್ರತಿಬಿಂಬಿಸುವಂಥ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಜೋರಾದ ಚಪ್ಪಾಳೆ ಸಿಗಲಿ.
ಈ ವೇದಿಕೆಗೆ ಆಗಮಿಸಿರುವಂತಹ ಚಲನಚಿತ್ರ ಹಿನ್ನೆಲೆ ಗಾಯಕಿ ಶ್ರೀಮತಿ ಮಾನಸ ಹೊಳ್ಳ ಅವ್ರಿಗೂ ನಾವು ಸ್ವಾಗತವನ್ನು ಕೋರ್ತೀವಿ.